ನಮಸ್ತೆ. ವಿಷಯ: ಯಾವ ರೋಗಕ್ಕೆ ಯಾವ ಹಣ್ಣು? ಲೇಖಕರು ಧನ್ವಂತರಿ. ಬಗೆ ಬಗೆ ಹಣ್ಣುಗಳಲ್ಲಿ ಔಷಧೀಯ ಗುಣಗಳು. ಮೊದಲನೆಯದು ಅಂಜೂರದ ಹಣ್ಣು. ಇದರ ವೈಜ್ಞಾನಿಕ ಹೆಸರು ಫೈಕಸ್ ಕ್ಯಾರಿಕಾ. ಮೊರೇಸಿ ಎಂಬ ಸಸ್ಯದ ಕುಟುಂಬ ವರ್ಗಕ್ಕೆ ಸೇರಿದೆ. ಇಂಗ್ಲಿಷ್ ಪದಗಳಲ್ಲಿ ಬರುವ ಇದರ ಹೆಸರುಗಳು fig, Naples fig, European figs, Hawaiian figs ಮೊದಲಾದವುಗಳು ಆಗಿವೆ. ಕನ್ನಡದಲ್ಲಿ ಈ ಹಣ್ಣನ್ನು ಅಂಜೂರ ಸೀಮೆ, ಅತ್ತಿ ಸೀಮೆ, ದೊಡ್ಡ ಅತ್ತಿ ಮೊದಲಾದ ಹೆಸರುಗಳಿಂದ ಕರೆಯುತ್ತಾರೆ. ಈ ಹಣ್ಣಿಗೆ ಜನ್ಮಸ್ಥಳ ಸೌದಿ ಅರೇಬಿಯಾ. ಆರೋಗ್ಯದ ದೃಷ್ಟಿಯಿಂದ ಈ ಹಣ್ಣಿನ ಮಹತ್ತರ ಸ್ಥಾನವನ್ನು ಗ್ರಹಿಸಿರುವ ಎಲ್ಲರೂ ಈ ಹಣ್ಣನ್ನು ವಿಶ್ವದ ಎಲ್ಲ ಕಡೆಗಳಲ್ಲೂ ಬೆಳೆಯುತ್ತಿದ್ದಾರೆ. ಮರದಲ್ಲಿ ಕಾಣುವ ಹಸಿಯ ಅಂಜೂರದ ಹಣ್ಣು ಅಷ್ಟಾಗಿ ರುಚಿಸದು. ಬಲಿತ ಹಣ್ಣುಗಳನ್ನು ಮರದಿಂದ ಬಿಡಿಸಿ ಚೆನ್ನಾಗಿ ಒಣಗಿಸಿ ಒಣಗಿದ ಹಣ್ಣುಗಳನ್ನು ಶೇಖರಿಸುತ್ತಾರೆ. ಈ ಒಣಗಿದ ಹಣ್ಣುಗಳೇ ಪೇಟೆಗಳಲ್ಲಿ ಮಾರಾಟಕ್ಕಿರುವ ಅಂಜೂರಗಳು. ಮಕ್ಕಳ ಬೆಳವಣಿಗೆ ಹಾಗೂ ಆರೋಗ್ಯದ ದೃಷ್ಟಿಯಿಂದ ಈ ಹಣ್ಣುಗಳು ತುಂಬ ಒಳ್ಳೆಯದು. ತೊನ್ನು ನಿವಾರಣೆಗೆ anjoora ತುಂಬ ಉಪಕಾರ ಎಂದು ಇತ್ತೀಚೆಗೆ ತಿಳಿದು ಬಂದಿದೆ. ಈ ಹಣ್ಣಿನಲ್ಲಿ ರಂಜಕ ಅಂದರೆ ಫಾಸ್ಫರಸ್ ಹಾಗೂ ಕ್ಯಾಲ್ಶಿಯಂ ಅಂದರೆ ಸುಣ್ಣ ಅಂಶಗಳು ಅತಿ ಹೆಚ್ಚು ಪ್ರಮಾಣದಲ್ಲಿರುತ್ತದೆ. ಇವೇ ಅಲ್ಲದೆ ಸಸಾರಜನಕ, ಶರ್ಕರಪಿಷ್ಟ, ಕಬ್ಬಿಣದ ಅಂಶಗಳೂ ಈ ಹಣ್ಣಿನಲ್ಲಿ ಕೂಡಿರುತ್ತದೆ. ಔಷಧೀಯ ರೂಪದಲ್ಲಿ ಅ. ಒಣಗಿದ ಅಂಜೂರವನ್ನು ನೀರಿನಲ್ಲಿ ಚೆನ್ನಾಗಿ ನೆನೆಸಿ ಸೇವಿಸುವುದರಿಂದ ಮಲಬದ್ಧತೆಯಿಂದ ಪಾರಾಗಬಹುದು. ಆ. ಬಿಳಿ ತೊನ್ನಿರುವವರು ಅಂಜೂರವನ್ನು ಬಿಸಿ ಹಾಲಿನಲ್ಲಿ ಕೆಲಕಾಲ ನೆನೆಸಿಟ್ಟು ಆ ಬಳಿಕ ಪ್ರಮಾಣ ರೀತಿಯಲ್ಲಿ ವೈದ್ಯರ ಸಲಹೆಯಂತೆ ಸೇವಿಸುತ್ತಿದ್ದರೆ ತೊನ್ನು ರೋಗ ಮತ್ತಷ್ಟು ಪ್ರಬಲಿಸದಂತೆ ತಡೆಯಬಹುದು. ಇ. ಕುರುಗಳು ಕೀವು ತುಂಬಿ ಬಾಧೆ ಕೊಡುವಾಗ ಆ ಸ್ಥಳದಲ್ಲಿ ಹಸಿ ಹಣ್ಣಿನ ತಿರುಳನ್ನು ಪೋಲ್ಟೀಸು ಕಟ್ಟಿದರೆ ಕೆಲವೇ ಕಾಲದಲ್ಲಿ ಕುರು ಒಡೆದು ಕೀವು ರಕ್ತ ಹೊರಬರುವುದರ ಮೂಲಕ ನೋವು ಕಡಿಮೆ ಆಗುವುದು. ಈ. ದಿನವೂ ಮಲಗುವ ಮುನ್ನ ಒಂದೆರಡು ಒಣ ಅಂಜೂರವನ್ನು ಒಣದ್ರಾಕ್ಷಿ ಹಾಗೂ ಖರ್ಜೂರದೊಂದಿಗೆ ತಿನ್ನುತ್ತಿದ್ದರೆ ಆಯುರ್ವೇದ ಲೇಹ್ಯವಾದ ಚ್ಯವನಪ್ರಾಶನದಷ್ಟೇ ಶರೀರಕ್ಕೆ ಶಕ್ತಿ ಕೊಡುವುದು. ಅದರಲ್ಲೂ ಸೊಂಟದ ಸುಭದ್ರತೆಗೆ ಈ ಅಭ್ಯಾಸ ಹಿತಕರ.
ಉ ಅಂಜೂರವನ್ನು ಮಿತ ಪ್ರಮಾಣದಲ್ಲಿ ದಿನವೂ ಸೇವಿಸುವುದರಿಂದ ವೀರ್ಯವೃದ್ಧಿ ಆಗುವುದು. ಉ ಇದು ಬಾಯಿಗೆ ರುಚಿ ಕೊಡುವುದಲ್ಲದೆ ದೇಹ ಪ್ರಕೃತಿಯನ್ನು ತಂಪಾಗಿಡುವುದು. ರು ವಾತ, ಪಿತ್ತ ಹಾಗೂ ಮೂತ್ರವಿಕಾರಗಳನ್ನು ಅಂಜೂರದ ಸೇವನೆಯು ಶಮನಗೊಳಿಸುವುದು. ನಮಸ್ತೆ, ಧನ್ಯವಾದಗಳು.